ವಿದ್ಯಾರ್ಥಿಗಳೇ, ನಾವು ಉತ್ಪತನ ಪ್ರಕ್ರಿಯೆ ಬಗ್ಗೆ ತಿಳ್ಕೊಳ್ಳುವ ಪ್ರಯೋಗದ ಮುಖಾಂತರ. ಉತ್ಪತನ ಪ್ರಕ್ರಿಯೆ ಅಂದರೆ ಕೆಲವು ಪದಾರ್ಥಗಳನ್ನು ಕಾಯಿಸಿದಾಗ, ಘನ ಪದಾರ್ಥವನ್ನು ಕಾಯಿಸಿದಾಗ ಅದು ದ್ರವರೂಪಕ್ಕೆ ಪರಿವರ್ತನೆಯಾಗದೆ, ಅಂದರೆ ದ್ರವರೂಪವನ್ನು ತಾಳದೆ ಅದು ನೇರವಾಗಿ ವಾಯು ರೂಪಕ್ಕೆ ಪರಿವರ್ತನೆ ಆಗುವ ಪ್ರಕ್ರಿಯೆ ಉತ್ಪತನ ಪ್ರಕ್ರಿಯೆ ಅಂತ ಕರೀತಾರೆ. ಈಗ ಉತ್ಪತನ ಪದಾರ್ಥಗಳು ಯಾವುದೆಲ್ಲ? ಕರ್ಪೂರ, ನ್ಯಾಪ್ತಲಿನ್ ಗೋಲಿ, ಅಯೋಡಿನ್ ಮತ್ತು ಅಮೋನಿಯಂ ಕ್ಲೋರೈಡ್, ಇವೆಲ್ಲ ಏನು ಉತ್ಪತನ ಪದಾರ್ಥಗಳು. ಈಗ ಒಂದು ಪ್ರಯೋಗದ ಮುಖಾಂತರ ಈ ಪ್ರಕ್ರಿಯೆಯನ್ನು ತಿಳ್ಕೊಳ್ಳುವ. ಪ್ರಯೋಗ ಈಗ ಇದರಲ್ಲಿ ಚೈನಾ ಪಾತ್ರೆಯಲ್ಲಿ ಮರಳು ಮತ್ತು ಅಯೋಡಿನ್ ಕಣಗಳನ್ನು ತೆಗೆದುಕೊಳ್ಬೇಕು, ಅಯೋಡಿನ್ ಹರಳುಗಳನ್ನು. ಅದನ್ನು ಚೈನಾ ಪಾತ್ರೆಯಲ್ಲಿ ತೆಕ್ಕೊಂಡು ತಿಸಲ್ಲಾಲಿಕೆಯನ್ನು ಕೆಳಮುಖವಾಗಿ ಇಡಬೇಕು. ಮತ್ತು ಆ ನಾಳಿಕೆಯ ತುದಿಗೆ ಒಂದು ಹತ್ತಿಯ ಉಂಡೆಯನ್ನು ಹಾಕಬೇಕು. ಯಾಕಂದರೆ ನಾವು ಉಷ್ಣತೆಯನ್ನು ಕೊಟ್ಟಾಗ ಆ ಎಲ್ಲ ಅಯೋಡಿನ್ ಬಾಷ್ಪಗಳು ಅಲ್ಲಿ ಆವಿಯಾಗದೆ ಅಲ್ಲಿ ತಿಸಲ್ಲಾಳಿಕೆಯ ಬದಿಯಲ್ಲಿ ಸಂಗ್ರಹವಾಗ ಆಗಬೇಕು. ಅದಕ್ಕೋಸ್ಕರ ಹತ್ತಿಯ ಉಂಡೆಯನ್ನು ಹಾಕಬೇಕು. ಈಗ ಬರ್ನರ್ನ ಸಹಾಯದಿಂದ ಈ ಚೈನಾ ಪಾತ್ರೆಯನ್ನು ಕಾಯಿಸಬೇಕು. ಕಾಯಿಸಿದಾಗ ಏನಾಗ್ತದೆ? ಎಲ್ಲ ಅಯೋಡಿನ್ ಕಣ, ಅದು ಅಯೋಡಿನ್ ಏನಾಗಿದೆ, ಉತ್ಪತನ ಪದಾರ್ಥವಾಗಿದೆ. ಹಾಗಾಗಿ ಅದು ದ್ರವ ರೂಪವನ್ನು ಪರಿವರ್ತನೆ ಆಗದೆ ಅಥವಾ ದ್ರವ ರೂಪವನ್ನು ತಾಳದೆ ನೇರವಾಗಿ ವಾಯು ರೂಪಕ್ಕೆ ಪರಿವರ್ತನೆ ಆಗ್ತದೆ. ಅದನ್ನು ತಂಪುಗೊಳಿಸಿದಾಗ ಅಯೋಡಿನ್ ಕಣಗಳನ್ನು ನಾವು ಮತ್ತೆ ಪುನಃ ಕಾಣ್ಬೋದು ತಿಸಲ್ಲಾಲಿಕೆಯ ಬದಿಯಲ್ಲಿ. ಇದು ಉತ್ಪತನದ ಪ್ರಕ್ರಿಯೆಯ ಪ್ರಯೋಗವಾಗಿದೆ. ಇದನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ.